ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ನಾವೀಗಾಗಲೇ ಅದನ್ನ ಗಮನಿಸಿದ್ದೇವೆ. ಈ ಸಂದರ್ಭದಲ್ಲಿ, ಮುಖ್ಯಮಂತ್ರಿ ಬದಲಾವಣೆ ಸಂದರ್ಭದಲ್ಲಿ ಮೊನ್ನೆ ದೆಹಲಿಗೆ ಹೋಗಿನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಲವಾದ ಸಂದೇಶವನ್ನ ವಿರೋಧಿ ಬಣಕ್ಕೆ, ಹೈಕಮಾಂಡ್ಗೆ ಒಂದೇ ಕಡೆ ನಿಂತು ಅವ್ರು ಕೊಟ್ರು. ಮುಂದಿನ 5 ವರ್ಷ ನಾನೇ ಮುಖ್ಯಮಂತ್ರಿ, 2023ರಲ್ಲಿ ನಾಯಕತ್ವ ವಹಿಸಿಕೊಂಡ ರೀತಿಯಲ್ಲಿನೇ 2028ರಲ್ಲೂ ಕೂಡ ನಾನು ಅಧಿಕಾರ ಹಿಡಿತೀನಿ ಅಂತ ಸ್ಪಷ್ಟವಾಗಿ ಹೇಳಿಲ್ಲ, ಆದ್ರೆ ನಾಯಕತ್ವ ಚುನಾವಣೆಯ ರೀತಿ ಅದೇ ರೀತಿಯಾಗಿರತ್ತೆ ಅಂತ ಹೇಳ್ತಿದ್ದಾರೆ. ಈ ನಡುವೆ ಸುರ್ಜೇವಾಲಾ ಅವರು ಪದೇ ಪದೇ ರಾಜ್ಯಕ್ಕೆ ಬಂದು ಶಾಸಕರ ಜೊತೆ ಸಭೆ ನಡೆಸೋದು, ಈಗ ಮಂತ್ರಿಗಳ ಜೊತೆ ಅವರು ಸರಣಿ ಸಭೆಗಳನ್ನ ಮಾಡ್ತಿದ್ದಾರೆ. ಇದರ ಬಗ್ಗೆ ಸಹಕಾರಿ ಸಚಿವ ಕೆ.ಎನ್. ರಾಜಣ್ಣನವರು ನೇರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಒಂದು, ಈ ನಾಯಕತ್ವ ಬದಲಾವಣೆ, ಅಧಿಕಾರ ಹಸ್ತಾಂತರದ ಕುರಿತು ಮೊದಲೇ ಗೊಂದಲ ಇದೆ, ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಈ ಸಂದರ್ಭದಲ್ಲಿ ಸುರ್ಜೇವಾಲಾ ಅವರು ಪದೇ ಪದೇ ರಾಜ್ಯಕ್ಕೆ ಬರೋದು, ಸಭೆ ನಡೆಸೋದು ಏನ್ ಸೂಚನೆ ಕೊಡ್ತಾ ಇದೆ? ನನಗೆ ಇಷ್ಟ ಆಗ್ತಿಲ್ಲ, ನನಗದ್ ಸರಿ ಕಾಣ್ತಿಲ್ಲ ಅಂತ ಅವ್ರು ನೇರವಾಗಿನೇ ಹೇಳಿದ್ದಾರೆ. ಯಾಕಂತಂದ್ರೆ ಸರ್ಕಾರದಲ್ಲಿ ಒಂದು ಸ್ಥಿರವಾದಂತ ಸರ್ಕಾರ ಇಲ್ಲ, ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಇದೆ, ಅಸ್ಥಿರಗೊಂಡಿದೆ ಸರ್ಕಾರ ಅನ್ನೋದನ್ನ ಅವರ ಸರಣಿ ಸಭೆಗಳು ಸೂಚಿಸ್ತಿದೆ ಅನ್ನೋದು ನಮಗೂ ಕೂಡ ಅನ್ನಿಸ್ತಾ ಇದೆ. ಅಂದ್ರೆ ಯಾಕೆ ಪದೇ ಪದೇ ಬರ್ತಾ ಇದ್ದಾರೆ, ಅಂತದ್ ಏನ್ ಆಗ್ತಾ ಇದೆ ರಾಜ್ಯ ಸರ್ಕಾರದಲ್ಲಿ ಅಂತ. ಇದರ ನಡುವೆನೆ ಸಿದ್ದರಾಮಯ್ಯನವರು ಮತ್ತೊಂದು ಬಲ ಪ್ರದರ್ಶನಕ್ಕೆ ಮುಂದಾದ್ರ ಅನ್ನೋ ಪ್ರಶ್ನೆ ಇದೆ. ಯಾಕೆಂದ್ರೆ ಇದೇ 19ನೇ ತಾರೀಕು ಮೈಸೂರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ, ಇಲ್ಲಿ ಒಂದು ಬೃಹತ್ ಸಾಧನಾ ಸಮಾವೇಶವನ್ನ ಮಾಡೋದಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾರೆ. ಇದರ ನೇತೃತ್ವವನ್ನ ಯಾರು ವಹಿಸ್ಕೊಂಡಿದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯನವರ ಆಪ್ತ ಸಚಿವ ಎಚ್.ಸಿ. ಮಹಾದೇವಪ್ಪ ಅವರು. ನಿಮ್ಗೆ ನೆನಪಿರ್ಬಹುದು, ದಾವಣಗೆರೆಯಲ್ಲಿ ಈ ವಿಧಾನಸಭೆ ಚುನಾವಣೆಗಿಂತ ಮುಂಚೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹುಟ್ಟು ಹಬ್ಬದ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡಿದ್ರಲ್ಲ, ಆ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರು ಇವರೇ ಆಗಿದ್ರು. ಇವರೆಲ್ಲರೂ ಸೇರಿನೇ ಅದನ್ನ ಮಾಡಿದ್ರು. ಈಗಲೂ ಕೂಡ ಸಿದ್ದರಾಮಯ್ಯನವರ ಬಣ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ರೀತಿಯಲ್ಲಿ ಕಾಣಿಸ್ತಿದೆ. ಹಾಸನದಲ್ಲೂ ಒಂದು ಅಹಿಂದ ಸಮಾವೇಶವನ್ನ ಮಾಡೋದಕ್ಕೆ ಹೊರಟಿದ್ರು, ಬೇರೆ ಬೇರೆ ಹೆಸರು ಕೊಟ್ಟಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಮಧ್ಯೆ ಪ್ರವೇಶ ಮಾಡಿ ಅದನ್ನ ಕಾಂಗ್ರೆಸ್ ಕಾರ್ಯಕ್ರಮ ಆಗೋ ರೀತಿಯಲ್ಲಿ ನೋಡ್ಕೊಂಡ್ರು. ಆಗ್ಲೂ ಇದ್ದಿದ್ದು ನಾಯಕತ್ವದ ಬದಲಾವಣೆ ವಿಚಾರಣೆ. ಈಗ ಮತ್ತೊಂದು ಸಮಾವೇಶ ಮಾಡ್ತಿದ್ದಾರೆ. ಸಾರ್ವಜನಿಕರಾಗಿ ನಾವು ಕೇಳಬೇಕಾಗಿರೋದು, ಹೌದು ನೀವೆಲ್ಲ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದೀರಿ, ಆದ್ರೆ ಅಭಿವೃದ್ಧಿ ಏನಾಗ್ತಿದೆ, ಬೆಲೆ ಜಾಸ್ತಿ ಆಗ್ತಿದೆ, ಜನಕ್ಕೆ ಹೊರೆ ಆಗ್ತಿದೆ. ಈ ನಡುವೆ ನೀವೇನ್ ಪದೇ ಪದೇ ಏನ್ ಸಾಧನಾ ಸಮಾವೇಶ ಮಾಡ್ತೀರಿ, ಅಂತಹ ಸಾಧನೆ ಏನ್ ಮಾಡಿದ್ದೀರಿ ಅಂತ ರಾಜ್ಯ ಜನ ಖಂಡಿತವಾಗ್ಲೂ ಕೇಳ್ಬೇಕಾಗುತ್ತೆ. ಮೇ ತಿಂಗಳಲ್ಲಿ ಹೊಸಪೇಟೆಯಲ್ಲಿ ಒಂದ್ ಸಾಧನಾ ಸಮಾವೇಶ ಮಾಡಿದ್ರು, ಸರ್ಕಾರಕ್ಕೆ 2 ವರ್ಷ ತುಂಬಿದೆ ಅಂತ. ಆಗ ಕೆಲವು ಹಕ್ಕುಪತ್ರಗಳನ್ನ ವಿತರಿಸಿದ್ರು, ಮತ್ತೆ ಕೆಲವು ಯೋಜನೆಗಳಿಗೆ ಚಾಲನೆ ಕೊಡ್ಲಾಯ್ತು. ಈ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಎಲ್ಲರೂ ಭಾಗಿಯಾಗಿದ್ರು. ಈ ಸಂದರ್ಭ ಆಪರೇಷನ್ ಸಿಂಧೂರ್ ನಡೀತಿದ್ದ ಸಂದರ್ಭ ಆಗಿತ್ತು. ಮುಂದೂಡಿಕೆ ಮಾಡಿ ಅನಂತರದಲ್ಲಿ ಮತ್ತೆ ಮಾಡಿದ್ರು. ಆಪರೇಷನ್ ಸಿಂಧೂರಕ್ಕೆ ತಾತ್ಕಾಲಿಕ ತಡೆ ಬಿತ್ತಲ್ಲ, ಆ ಸಂದರ್ಭದಲ್ಲಿ ಸಮಾವೇಶವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಸಮಾವೇಶ ಮಾಡೋ ಸಂದರ್ಭದಲ್ಲಿನೇ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಳೆ ಆಗಿ ಜಲ ಪ್ರವಾಹನೆ ಉಂಟಾಗಿತ್ತು. ಬಹಳ ಜನ ಸಮಸ್ಯೆಗೆ ಸಿಲುಕಿದ್ರು. ಈ ಸಮಸ್ಯೆಗೆ ಸಿಲುಕಿದ್ರು ಕೂಡ ಸಾಧನಾ ಸಮಾವೇಶವನ್ನ ಸರ್ಕಾರ ಮಾಡಿತ್ತು. 2 ವರ್ಷ ತುಂಬಿದೆ, ನಾವು ಸಾಧನೆ ಮಾಡಿದೀವಿ ಅಂತ. ಈಗ ಮೇ ತಿಂಗಳಲ್ಲಿ ಒಂದ್ ಸಾಧನಾ ಸಮಾವೇಶ ಮಾಡಿ ಜುಲೈ ತಿಂಗಳಲ್ಲಿ ಮತ್ತೊಂದ್ ಸಾಧನಾ ಸಮಾವೇಶ ಮಾಡ್ತೀರಿ ಅಂತಂದ್ರೆ ಏನ್ ಅರ್ಥ ಇದೆ?
ಹಣ ಎಲ್ಲಿದು? ಆಯ್ತು, ನೀವು ಪಕ್ಷದ ಕೊಡ್ತೀರಾ, ಸರ್ಕಾರದ ಕೊಡ್ತೀರಾ, ಯಾಕೆ ಈ ತರದ ಹಣವನ್ನ ವೆಚ್ಚ ಮಾಡ್ತಾ ಇದ್ದೀರಾ? ಇದು ದುಂದು ವೆಚ್ಚ ಅಂತ ಕರೀತಾರೆ. ಇದನ್ನ ಯಾರು ಕೂಡ ಸರಿಯಾದ ವೆಚ್ಚ ಅಂತ ಆಗೋದಿಲ್ಲ. ನೀವು ಸಾರ್ವಜನಿಕ ಪ್ರಕಟಣೆಯನ್ನ ಕೊಡ್ಬೋದು ಅಥವಾ ಜಾಹೀರಾತುಗಳನ್ನ ಕೊಡಿ. 2 ವರ್ಷ ಸಾಧನಾ ಸಮಾವೇಶ ನೀವಾಗ್ಲೇ ಹೊಸಪೇಟೆಯಲ್ಲಿ ಮಾಡಾಗಿದೆ. ಮತ್ತೊಂದ್ ಸಮಾವೇಶವನ್ನ, ಮತ್ತೊಂದ್ ಸಾಧನಾ ಸಮಾವೇಶವನ್ನ ಈಗ 3 ತಿಂಗಳಲ್ಲಿ ಇನ್ನೇನ್ ಸಾಧನೆ ಮಾಡಿದೀವಿ ಸಮಾವೇಶವನ್ನ ಮಾಡೋದಕ್ಕೆ? ಅತ್ಯಂತ ಬೇಜವಾಬ್ದಾರಿಯ ನಡೆ ಸರ್ಕಾರದ ಕಡೆಯಿಂದ, ಮುಖ್ಯಮಂತ್ರಿಗಳ ಕಡೆಯಿಂದ ಅಂತ ಅನ್ಬೋದು. ನೀವೊಂದು ಶಕ್ತಿ ಪ್ರದರ್ಶನಕ್ಕೆ ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡ್ತೀರಾ. 1 ಲಕ್ಷ ಜನರನ್ನ ಸೇರಿಸುವಂತಹ ಉದ್ದೇಶವನ್ನ ಈ ಸಮಾವೇಶಕ್ಕೆ ಹಾಕೊಳ್ಳಲಾಗಿದೆ. 1 ಲಕ್ಷ ಜನಕ್ಕೆ ಅಂತಂದ್ರೆ ಇವತ್ತಿಗೆ ಯಾರೂ ಹಾಗೆ ಬರೋದಿಲ್ಲ ಅಂತ ಎಲ್ರಿಗೂ ಗೊತ್ತು. ಅವರಿಗೆ ನೀವು ಹಣ ಕೊಡ್ಬೇಕು, ಅವ್ರಿಗೆ ಬಿರಿಯಾನಿ ಕೊಡ್ಬೇಕು, ಅವರಿಗೆ ವಾಹನದ ವ್ಯವಸ್ಥೆ ಮಾಡ್ಬೇಕು, ದಿನಭತ್ಯೆ ಕೊಡ್ಬೇಕು. ಇಷ್ಟೆಲ್ಲ ಕೊಟ್ಟು ನೀವು ಕರೆಸ್ತೀರಾ ಅಂತ ಅಂದ್ರೆ ಹಣ ಎಲ್ಲಿಂದ ಬರುತ್ತೆ? ಈ ತರದ ದುಂದು ವೆಚ್ಚವನ್ನು ಯಾಕೆ ಮಾಡ್ತೀರಿ? ಮೂರ್ ಮೂರ್ ತಿಂಗಳಿಗೆ ಒಂದ್ ಸಾಧನಾ ಸಮಾವೇಶ ಮಾಡ್ತೀರಿ ಅಂತಂದ್ರೆ ಅಂತಹ ದೊಡ್ಡ ಸಾಧನೆ ಏನೂ ಆಗಿಲ್ಲ. ಈಗ ಗೃಹಲಕ್ಷ್ಮಿ ಹಣ 3 ತಿಂಗಳಿಂದ ಪೆಂಡಿಂಗ್ ಉಳ್ಕೊಂಡಿದೆ. ಏನ್ ಸಾಧನೆ ಹೇಳ್ಕೊಳ್ತೀರಾ ನೀವು ಸರ್ಕಾರದ ಕಡೆಯಿಂದ? ಬಹಳಷ್ಟು ಸಮಸ್ಯೆ ಇದೆ ರಾಜ್ಯದಲ್ಲಿ, ಜನ ನಿಜವಾಗ್ಲೂ ಕಷ್ಟದಲ್ಲಿದ್ದಾರೆ. ಇದೆಲ್ಲದರ ಹೊತ್ತಿಗೆ ನೀವು ಈ ತರದ ದುಂಡು ವೆಚ್ಚವನ್ನ ಮಾಡಿ ಸಾಧನಾ ಸಮಾವೇಶ ನಿಮ್ಮ ಶಕ್ತಿ ಪ್ರದರ್ಶನಕ್ಕೋಸ್ಕರ ಮಾಡ್ತೀರಿ ಅಂತಂದ್ರೆ ಅದಕ್ಕಿಂತ ಕೆಟ್ಟ ನಡೆ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇದ್ರ ಬಗ್ಗೆ ಖಂಡಿತವಾಗ್ಲೂ ಕಾಂಗ್ರೆಸ್ ನಾಯಕರು ಯೋಚನೆ ಮಾಡ್ಬೇಕು. ಮೂರ್ ಮೂರ್ ತಿಂಗಳಿಗೆ ಒಂದ್ಸರಿ ಸಾಧನಾ ಸಮಾವೇಶ ಯಾವ ಪುರುಷಾರ್ಥಕ್ಕೆ ಮಾಡ್ತಿದಾರೋ ಏನೋ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ.